Soraba taluk ಗುಂಡಶೆಟ್ಟಿ ಕೊಪ್ಪದ ಜ್ಞಾನ ಸಹ್ಯಾದ್ರಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಕರ್ನಾಟಕ ಸಂಭ್ರಮ ಮತ್ತು ಆಹಾರ ಮೇಳವನ್ನು ಆಯೋಜನೆ ಮಾಡಲಾಗಿತ್ತು. ಈ ಆಹಾರ ಮೇಳದಲ್ಲಿ ವಿದ್ಯಾರ್ಥಿಗಳು ತಮ್ಮ ತಮ್ಮ ಮನೆಯಿಂದ ಆಹಾರ ಪದಾರ್ಥಗಳನ್ನು ತಂದು ಅವರ ಶಾಲೆಯಲ್ಲಿ ಮಾರಾಟ ಮಾಡಿ ಬಂದಂತಹ ಹಣವನ್ನು ಸೊರಬದಲ್ಲಿರುವಂತಹ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಗೆ ಹಾಗೂ ವೃದ್ಧಾಶ್ರಮಕ್ಕೆ ವಿನಿಯೋಗ ಮಾಡಿರುವುದು ಶ್ಲಾಘನೀಯ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಭೂಮಿಕಾ. ನಾನು ಐದನೇ ತರಗತಿ ಜ್ಞಾನ ಸಹ್ಯಾದ್ರಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ಆಹಾರ ಮೇಳವನ್ನು ಆಯೋಜನೆ ಮಾಡುತ್ತಿದ್ದೇವೆ. ಬಂದ ಹಣವನ್ನು ನಾವು ನವಚೇತನ ಬುದ್ಧಿ ಇಂಡಿಯಾಗಳಿಗೆ ಸಲ್ಲುತ್ತಿದ್ದೇವೆ.
ನಂತರ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯ ಮುಖ್ಯಸ್ಥ ಪುಟ್ಟರಾಜು ಅವರು ಮಾತನಾಡಿ, ಜ್ಞಾನ ಸಹ್ಯಾದ್ರಿ ಶಾಲೆಯವರು ನಮಗೆ ಮಾಡಿರುವ ಸಹಾಯವನ್ನು ಎಂದಿಗೂ ನಾವು ಮರೆಯುವುದಿಲ್ಲ. ಈ ತರ ಸಹಾಯ ಮಾಡಿರುವುದರಿಂದ ನಮ್ಮ ಸಂಸ್ಥೆಯು ನಡೆಸುವುದಕ್ಕೆ ನಮಗೂ ತುಂಬಾ ಸಂತೋಷವಾಗ್ತದೆ. ಅವರಿಗೆ ನಮ್ಮ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯಿಂದ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು.
ಜ್ಞಾನ ಸಹ್ಯಾದ್ರಿ ಸಂಸ್ಥೆಯ ಎಲ್ಲ ಮಹನೀಯರು ಈ ನಮ್ಮ ಸಂಸ್ಥೆಗೆ ಕೆಲವೊಂದು ಸಹಾಯ ಹಸ್ತವನ್ನು ನೀಡಿದ್ದಾರೆ. ಇದು ಈ ಒಂದು ಇದೊಂದು ಸಹಾಯ ನಮಗೆ ಏನು ಇಂಥ ಮಕ್ಕಳನ್ನು ನಾವು ಇನ್ನೂ ಹೆಚ್ಚು ಡೆವಲಪ್ ಮಾಡಲಿಕ್ಕೆ ಅಥವಾ ಈ ಸ್ಕೂಲ ಸಂಸ್ಥೆಯನ್ನು ನಡೆಸಲಿಕ್ಕೆ ನಮಗೆ ಒಂದು ಸ್ಫೂರ್ತಿ, ಏನು ಒಂದು ಏನು ಹುಮ್ಮಸ್ಸು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಒಂದು ನಿಟ್ಟಿನಲ್ಲಿ ಏನು ಈ ಸಂಸ್ಥೆಯ ಜ್ಞಾನ ಸಹ್ಯಾದ್ರಿ ಸಂಸ್ಥೆಯವರು ನಮಗೆ ಇನ್ನೂ ಈ ಸಂಸ್ಥೆಯನ್ನು ಏನು ಬೆಳೆಸಲಿಕ್ಕೆ ಸಹಕರಿಸ್ತಾರೆ, ಸಹಕರಿಸಲಿ ಅಂತ ಅವ್ರನ್ನ ಕೇಳ್ಕೊಳ್ತಾ, ಇದೇ ರೀತಿ ಏನು ನಾ ಏನು ಅವರ ಮಕ್ಕಳಿಗೂ ಕೂಡ ಏನು ಈ ಸ ಅವರ ಸಂಸ್ಥೆಯೂ ಕೂಡ ಇದೇ ಥರ ಬೆಳೀಲಿ, ಈ ಒಂದು ಮನಸ್ಸನ್ನು ಅವ್ರಿಗೂ ಸಹ ಕೊಡಲಿ, ನಮ್ಮ ಸಂಸ್ಥೆಯನ್ನು ಏಳಿಗೆಗೆ ಅವರು ಕೂಡ ಏನು ಸಹಾಯ ಹಸ್ತವನ್ನು ನೀಡುವುದು ನಮಗೆ ತುಂಬ ಸಂತೋಷ ಅಂತ ಇದ್ದೀವಿ. ಹಾಗೆಯೇ ಮುಂದೆ ಕೂಡ ನಮ್ಮ ಸಂಸ್ಥೆ ನಡ್ಕೊಂಡು ಏನು ಹೊಸ ಒಂದು ನೂತನ ನಾವು ಒಂದು ಬಿಲ್ಡಿಂಗಿಗೆ ಹೋಗಲಿಕ್ಕೆ ನಾವೊಂದು ಅನುವು ಮಾಡಿಕೊಟ್ಟಂಗೆ. ಯಾಕೆಂದರೆ ಮಕ್ಕಳ ಏನು ನಮ್ಮ ಸಂಸ್ಥೆ ಯಾವ ಏನು ಒಂದು ಸ್ಕೂಲು ಚಿಕ್ಕದಾಗಿದೆ, ನಾವು ಇನ್ನೂ ಸ್ಕೂಲ್ ಏನು ಹೆಚ್ಚಿನ ಒಂದು ಸ ಏನು ದೊಡ್ಡದಾಗಿ ಒಂದು ಏನು ಬಿಲ್ಡಿಂಗನ್ನು ಕಟ್ಟಿಬಿಟ್ಟು ನಡೆಸಿಕೊಂಡು ಅದರ ಮುಖಾಂತರ ನಾವು ಏನು ನಮ್ಮ ಸಂಸ್ಥೆನ ಬೆಳೆಸಲಿಕ್ಕೆ ಒಂದು ಇದೊಂದು ಏನು ಸಣ್ಣದ ಒಂದು ಏನು ನಮಗೆ ಒಂದು ಸಲಹೆ ಅಥವಾ ಸಹಾಯ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನನ್ನ ಹೆಸರು ಕೆ ಎಸ್ ಚಿದಾನಂದಗೌಡ. ಈ ದಿನ ಗುಂಡಶೆಟ್ಟಿ ಕೊಪ್ಪ ಏನು ಜ್ಞಾನ ಸಹ್ಯಾದ್ರಿ ಸ್ಕೂಲ್ ಇದೆಯಲ್ಲ, ಅಲ್ಲಿ ಇವತ್ತು ಕರ್ನಾಟಕ ಸಂಭ್ರಮ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ. ಯಾಕೆಂತಂದರೆ ಸಣ್ಣ ಮಕ್ಕಳಿಗೆ ಇವತ್ತು ಎಲ್ಲ ಹಳೇಬೀಡು, ಬೇಲೂರು, ಹೊಯ್ಸಳ, ಪ್ರತಿ ಕದಂಬರು, ಚಾಲುಕ್ಯರು ಪ್ರತಿಯೊಂದು ದೇವಸ್ಥಾನದ ಹಿನ್ನೆಲೆಯನ್ನು ತೋರಿಸುವಂಥ ಒಂದು ವ್ಯವಸ್ಥೆಯನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಮಕ್ಕಳಿಗೆಲ್ಲ ಒಂದು ಫುಡ್ಡು ಎಲ್ಲ ತೊಗೊಂಡು ಬಂದು ಅವರು ಕೂಡ ಅವನ್ನೆಲ್ಲ ಎಲ್ಲ ಐಟಮನ್ನು ಜನರಿಗೆ, ಮಕ್ಕಳಿಗೆ ಎಲ್ಲರಿಗೂ ಮಾಡಲಿಕ್ಕೂ ಕೂಡ ತುಂಬ ವ್ಯವಸ್ಥೆ ಮಾಡಿದ್ದಾರೆ. ಭಾಳ ಚೆನ್ನಾಗಿದೆ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ನಿಜವಾಗ್ಲೂ ಹೇಳಬೇಕಂದ್ರೆ ನಾವೆಲ್ಲ ಸಣ್ಣಕ್ಕಿದ್ದಾಗೆ ಯಾವಲ್ಲಿ ಬೇಲೂರಿದೆ, ಎಲ್ಲಿ ಹಳೆಬೀಡಿದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಚಿತ್ರದಲ್ಲಿ ನೋಡಬೇಕಿತ್ತು. ಆದರೂ ಎಲ್ಲವನ್ನೂ ಕೂಡ ನೋಡುವಂಥ ಈಗ ಒಂದೊಂದು ಕ್ಲಾಸ್ನಲ್ಲಿ ಒಂದೊಂದು ಯಾವುದೋ ಒಂದು ಪುಸ್ತಕದಲ್ಲಿ ಒಂದೊಂದು ಹಳೆಬೀಡಿಂದ ಒಂದು ಕ್ಲಾಸಲ್ಲಿ ಇರುತ್ತೆ. ಇದು ಹಾಗಲ್ಲ, ಎಲ್ಲ ಕ್ಲಾಸ್ನಲ್ಲೂ ಕೂಡ ವಿಶೇಷವಾಗಿ ಎಲ್ಲವೂ ಕೂಡ ನಮ್ಮ ರಾಜ್ಯದಲ್ಲಿ ಯಾವ್ಯಾವ ದೇವಸ್ಥಾನ ಇದ್ದಾವೆ, ಹಿನ್ನೆಲೆ ಏನಿತ್ತು, ಮಹಾರಾಜರು ಹೇಗಿದ್ದರು, ಹೊಯ್ಸಳರು ಏನು ಮಾಡಿದರು, ಕದಂಬರು ಏನು ಮಾಡಿದರು, ಆ ಒಂದು ನಾಟಕವನ್ನು ಕೂಡ ಪ್ರಾರಂಭ ಮಾಡಿ ಎಲ್ಲರಿಗೂ ತೋರಿಸಿದ್ದಾರೆ. ಅದು ಭಾಳ ಚೆನ್ನಾಗಿದೆ. ಇಂಥ ಕಾರ್ಯಕ್ರಮ ಮಾಡ್ತಾ ಇರಲಿ, ನಮ್ಮ ಪೋಷಕರು ಕೂಡ ಸಹಾಯವನ್ನು ಮಾಡ್ತಾರೆ.
ನಂತರ ಮಾತನಾಡಿದ ಜ್ಞಾನ ಸಹ್ಯಾದ್ರಿ ಸಂಸ್ಥೆಯ ಪ್ರಿನ್ಸಿಪಾಲರಾದ ಮೇಜರ್ ರಾಜೇಶ್, ಇದಕ್ಕೆಲ್ಲ ಕಾರಣ ನಮ್ಮ ವಿದ್ಯಾರ್ಥಿಗಳು ಅವರವರ ಮನೆಯಲ್ಲಿ ಆಹಾರ ಪದಾರ್ಥಗಳನ್ನು ತಯಾರಿಸಿಕೊಂಡು ತಂದು ಅದು ಮಾರಾಟ ಮಳಿಗೆಯಲ್ಲಿ ಮಾರಿ ಅದರಿಂದ ಬಂದಿರುವಂತಹ ಹಣವನ್ನು ಈ ಬುದ್ಧಿಮಾಂದ್ಯ ಮಕ್ಕಳ ಸಂಸ್ಥೆಗೆ ವಸ್ತುವಿನ ರೂಪದಲ್ಲಿ ನೀಡಿರುವುದು ನಮಗೆ ಸಂತೋಷ ತಂದಿದೆ ಎಂದು ತಮ್ಮ ಆಶಯದ ನುಡಿಗಳನ್ನು ನುಡಿದರು. ಒಟ್ಟಾರೆ ಎಲ್ಲ ಸಂಸ್ಥೆಗಳು ಇದೇ ರೀತಿ ಮನೋಭಾವನೆಯನ್ನು ಬೆಳೆಸಿಕೊಳ್ಳಲಿ ಎಂಬುದೇ ನಮ್ಮ ಟಿವಿ ಟ್ವೆಲ್ ಆಶಯವಾಗಿದೆ. Vijay Gowli, T V twelve Kannada, Soraba.
In the academic program, we have uh, socio-emotional learning of children. And uh, as part of that, uh, we have come to visit this school where uh, uh, Navchetna School has uh, uh, mentally and physically challenged children. And we conducted a, an edu carnival in our school, and uh, the parents visited, and we had a lot of stalls, and uh, we collected a lot of money from the parents, which uh, we promised to uh, donate to this school. That is one part of it, but our children are also learning a lot of uh, skills like uh, compassion and consciousness, which is very important in today's uh, education world, uh, because tomorrow they will get into some career, some jobs, and uh, uh, they need to take care of other uh, people. This is an inclusive education policy which we are following, which is also part of the new education policy.
T V twelve Kannada, ಇದು ಕನ್ನಡಿಗರ ಧ್ವನಿ.